ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅನ್ನೋ ಪಾಠದ ಅಭ್ಯಾಸ 3.1ರ 5, 6 ಮತ್ತು 7ನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಐದನೇ ಲೆಕ್ಕ, ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಾಗಿರುವ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆ ಅರ್ಧ 36 ಮೀಟ್ರು, ಹೂದೋಟದ ಅಳತೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಆಯತಾಕಾರದ ಒಂದು ಹೂದೋಟ ಇದೆಯಂತೆ, ಅದರ ಸುತ್ತಳತೆ ಕೊಟ್ಟಿದ್ದಾರೆ. ಈಗ ಫಸ್ಟ್ ನಾವು ಆಯತದ ಸುತ್ತಳತೆ ಸೂತ್ರ ಗೊತ್ತಿದೆ ನಮಗೆ, ಏನು 2 ಇಂಟು ಎ ಪ್ಲಸ್ ಬಿ ಅಂತ. ಅದಕ್ಕಿಂತ ಮುಂಚಿತವಾಗಿ ನಾವೇನು ಮಾಡೋಣ, ಆಯತದ ಅಂದರೆ ಉದ್ಯಾನವನದ ಉದ್ದ ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ, ಉದ್ಯಾನವನದ ಅಗಲ ವೈ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ನೋಡಿ, ಹೂದೋಟದ ಉದ್ದ ಎಕ್ಸ್ ಆಗಿರಲಿ, ಹೂದೋಟದ ಅಗಲ ವೈ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಈಗ ನಮಗೆ ಆಯತದ ಸುತ್ತಳತೆ ಗೊತ್ತಿದೆ ನಮಗೇನು, ಆಯತದ ಸುತ್ತಳತೆ ಏನು, 2 ಇಂಟು ಎಕ್ಸ್ ಪ್ಲಸ್ ವೈ ಆಗುತ್ತೆ. ಆಯತದ ಸುತ್ತಳತೆ ಉದ್ದ ಪ್ಲಸ್ ಅಗಲ, 2 ಇಂಟು ಉದ್ದ ಪ್ಲಸ್ ಅಗಲ ಅಂತ ಗೊತ್ತಿದೆ. ಇವರು ಏನು ಕೊಟ್ಟಿದ್ದಾರೆ ಇಲ್ಲಿ ಅಂತಂದರೆ ನೋಡಿ, ಸುತ್ತಳತೆ ಅರ್ಧ 36 ಮೀಟ್ರ್ ಅಂತೆ. ಈಗ ಸುತ್ತಳತೆ ಅಂತಂದರೆ ಏನು ನಮಗೆ ಗೊತ್ತಿದೆ, 2 ಇಂಟು ಎಕ್ಸ್ ಪ್ಲಸ್ ವೈ ಇದು ಸುತ್ತಳತೆ. ಹೌದರ? ಇದರ ಅರ್ಧ ನೋಡಿ, ಇದರ ಅರ್ಧ ಅಂದರೆ 1 ಬೈ ಇದರ ಅರ್ಧ ಎಷ್ಟಂತೆ, 36 ಮೀಟ್ರ್ ಆಗಿದೆಯಂತೆ. ಸೊ ಹಾಗಾಗಿ ಇಲ್ಲಿ ನೋಡ್ರಿ, ಅರ್ಧ ಈ ಎರಡು ಕ್ಯಾನ್ಸಲ್ ಆಗುತ್ತೆ. ಆಗ x plus y is equal to 36 ಆಗುತ್ತೆ. ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ಆಮೇಲೆ ಇನ್ನೊಂದು ನೋಡಿ, ಇಲ್ಲೇನು ಕೊಟ್ಟಿದ್ದಾರೆ, ಉದ್ದವು ಅಗಲಕ್ಕಿಂತ 4 ಮೀಟ್ರ್ ಜಾಸ್ತಿ ಇದೆಯಂತೆ. ಉದ್ದ ಅಂದರೆ ಏನು, ಎಕ್ಸು. ಇದು ಅಗಲ ಏನಿದೆ, ಅಗಲ ಎಷ್ಟು, ಅಗಲ ಅಂದರೆ ವೈ, ಅದಕ್ಕಿಂತ 4 ಜಾಸ್ತಿ ಇದೆಯಂತೆ. ಸೊ ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಈಗ ನಾವೇನು ಮಾಡೋಣ, ಈ ಎರಡು ಸಮೀಕರಣದ ನಿರ್ದೇಶಾಂಕ ಬಿಂದುಗಳನ್ನು ಕಂಡುಹಿಡಿಯೋಣ. ಮೊದಲನೇದು x plus y is equal to 36, ಇದನ್ನು ತೆಗೆದುಕೊಳ್ಳೋಣ. ಇದನ್ನು ಎರಡು ಬೆಲೆ ಕಂಡುಹಿಡಿದ್ರೆ ಸಾಕು. ಇಲ್ಲಿ ಎಕ್ಸ್ ಪ್ಲಸ್ ವೈ. ಈಗ ನಾವೇನು ಮಾಡೋಣ, ಒಂದ್ಸರಿ ಇದಕ್ಕೆ 0 ಹಾಕೋಣ, ಒಂದ್ಸರಿ ಇದಕ್ಕೆ 0 ಹಾಕ್ಬಿಡೋಣ, ಅವಾಗ ಗೊತ್ತಾಗುತ್ತೆ. ಈಗ ನೋಡಿ, ಎಕ್ಸ್ is equal to 0 ಆದಾಗ, ಎಕ್ಸ್ is equal to 0 ಆದಾಗ ಏನಾಗುತ್ತೆ, ಇಲ್ಲಿ 0 plus y is equal to 36. ಈಗ ವೈ is equal to 36 ಆಗುತ್ತೆ. ವೈ is equal to 36. ಈಗ ಒಂದ್ಸರಿ ವೈ ಬೆಲೆ 0 ಹಾಕೋಣ. ವೈ is equal to 0 ಆದಾಗ, ವೈ is equal to 0 ಆದಾಗ ಎಕ್ಸ್ ಹಂಗೆ ಇರುತ್ತೆ, ವೈ ಜಾಗದಾಗ 0, that is equal to 36. ಅಲ್ಲಿಗೆ ಎಕ್ಸ್ is equal to 36 ಆಗುತ್ತೆ. ಎಕ್ಸ್ is equal to 36. ಈಗ ಎರಡನೇ ಸಮೀಕರಣ ಯಾವುದು, ಎರಡನೇ ಸಮೀಕರಣ x is equal to y plus 4 ಅಂತ ಇದೆ. ಇದಕ್ಕೂ ಅಷ್ಟೇ ಎರಡು ಬೆಲೆಗಳನ್ನು ಕಂಡುಹಿಡಿದ್ರೆ ಸಾಕು.
X comma Y. ಈಗ ಎರಡನೇ ಸಮೀಕರಣ x is equal to y plus 4. ಇಲ್ಲಿ ನಾವೇನು ಮಾಡೋಣ, x is equal to 4 ಅಂತ ತೆಗೆದುಕೊಳ್ಳೋಣ. ಎಕ್ಸ್ is equal to 4 ಆದಾಗ, ಅಂದರೆ ಎಕ್ಸ್ ಜಾಗದಲ್ಲಿ 4 ಹಾಕೋಣ, ಇಲ್ಲಿ ವೈ ಪ್ಲಸ್ 4. ನನಗೆ ವೈ ಬೆಲೆ ಬೇಕಾಗಿರೋದ್ರಿಂದ ಇದನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ 4 ಮೈನಸ್ 4 is equal to y. ಆಗ ವೈ is equal to 0 ಆಗುತ್ತೆ. ಅಂದರೆ ಎಕ್ಸ್ ಬೆಲೆ 4 ಹಾಕಿದಾಗ ವೈ 0 ಆಗುತ್ತೆ. ಈಗ ಎಕ್ಸ್ is equal to 8 ಹಾಕೋಣ. ಎಕ್ಸ್ is equal to 8 ಆದಾಗ, ಸೊ ಎಕ್ಸ್ ಜಾಗದಲ್ಲಿ 8 ಹಾಕೋಣ. 8 is equal to y plus 4. ಈಗ 4ನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ ವೈ is equal to 8 minus 4 ಆಯಿತು. ಅಲ್ಲಿ ವೈ is equal to 8ರಲ್ಲಿ 4 ಹೋದರೆ 4. ಅಂದರೆ ಎಕ್ಸ್ ಬೆಲೆ 8 ಹಾಕಿದಾಗ ವೈ ಬೆಲೆ ಏನಾಗುತ್ತೆ? 4 ಆಗುತ್ತೆ. ಈಗ ಮುಂದಿನ ಸ್ಲೈಡಲ್ಲಿ ನಾವೇನು ಮಾಡೋಣ, ಗ್ರಾಫನ್ನು ಹಾಕೋಣ ಇದಕ್ಕೆ. ಈಗ ನೋಡಿ, ಮೊದಲನೇ ಸಮೀಕರಣದ 0, 36 ಅಂತ ಇದೆ. 0 ಎಕ್ಸ್ ಜಾಗದಲ್ಲಿ ಎಲ್ಲಿ ಬರುತ್ತೆ? 0 ಇಲ್ಲಿ ಬರುತ್ತೆ. 36 ಅಂತಂದರೆ ಇಲ್ಲಿ ಬರುತ್ತೆ. ಸೊ ಹೌದಾ? 0, 36. ಸೊ ಇದನ್ನು ಬರೆದ್ರೆ 0, 36. ನೆಕ್ಸ್ಟ್ ಎರಡನೇ ಪಾಯಿಂಟು 36, 0 ಇದೆ ನೋಡಿ, ಇಲ್ಲಿದೆ 36, 0. ಇಲ್ಲಿ ಹಾಕ್ತೀನಿ ನಾನು 36, 0. ನೆಕ್ಸ್ಟ್ ಎರಡನೇದು ನೋಡಿ, 4, 0 ಅಂತಿದೆ. 4 ಎಲ್ಲಿ ಬರುತ್ತೆ? ಇದು ಎಕ್ಸ್ ಅಕ್ಷದಲ್ಲಿ 4 ಇಲ್ಲಿ ಬರುತ್ತೆ. 4, 0 ಅಂದರೆ ಸೊ ಇಲ್ಲಿ 4, 0 ಇಲ್ಲೇ ಬರೀತೀನಿ ನೋಡಿರಿ, 4, 0. ನೆಕ್ಸ್ಟ್ 8, 2 ಅಂತ ಎಕ್ಸ್ ಅಕ್ಷದಲ್ಲಿ 8 ಅಂತಂದರೆ ಇದೇನೆ 8, 4 ಅಂತಂದರೆ ಇಲ್ಲಿ ಬರುತ್ತೆ ನೋಡಿ. ಸೊ ಹಂಗಾಗಿ ನಾವೇನು ಮಾಡ್ಬೋದು, 8, 4 ಈ ಪಾಯಿಂಟ್. ಈಗ ನಾವು ಇವೆರಡಕ್ಕೂ ನಾವು ಗ್ರಾಫನ್ನು ಎಳೆಯೋಣ. ಸೊ ನೋಡಿ, ಗ್ರಾಫನ್ನು ಎಳೆದೆ ನಾನು. ನೋಡಿ, ಇನ್ನೊಂದು ಲೈನನ್ನು ನಾನು ಎಳೆದಾಗ ಅದೆಲ್ಲಿ ಟಚ್ ಆಯ್ತು ನೋಡಿ, ಇಲ್ಲಿ ಈ ಬಿಂದು. ಇದು ಯಾವುದಿದು? ಇದು ನೋಡಿ 20, 16 ಆಗಿದೆ. ಇದ್ಯಾವುದಿದು? 20, 16. ಅಂದರೆ ಎಕ್ಸ್ is equal to ಏನು? 20 ಅಂದರೆ metre. Next y is equal to 16 metre. ಇಲ್ಲಿ ನಾವೇನು ತೊಗೊಂಡಿದ್ವಿ? ಉದ್ದ ಅಂದರೆ ಹೂದೋಟದ ಉದ್ದ ಎಕ್ಸ್ is equal to 20 metre, ಅಗಲ ವೈ is equal to 16 metre ಆಗಿದೆ. ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ. ಆರನೇ ಲೆಕ್ಕ, ರೇಖಾತ್ಮಕ ಸಮೀಕರಣ 2x plus 3y minus 8 is equal to 0 ನೀಡಲಾಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳನ್ನು ಬರೀರಿ. ಹೇಗೆ ಅಂದರೆ ಉಂಟಾದ ಜೋಡಿಗಳ ರೇಖಾಗಣಿತೀಯ ಪ್ರತಿನಿಧಿಸುವಿಕೆಯು ಈ ಕೆಳಗಿನಂತಿರಬೇಕು. ಒಂದು ಛೇದಿಸುವ ರೇಖೆ, ಎರಡನೇದು ಸಮಾಂತರ ರೇಖೆ, ಮೂರನೇದು ಐಕ್ಯಗೊಳ್ಳುವ ರೇಖೆ. ಈಗ ಫಸ್ಟ್ ನಾವೇನು ಮಾಡೋಣ, ರೇಖೆಗಳು ಛೇದಿಸ್ತವೆ ಅನ್ನೋದು ತೆಗೆದುಕೊಳ್ಳೋಣ. ರೇಖೆಗಳು ಛೇದಿಸುತ್ತವೆ.
ರೇಖೆಗಳು ಛೇದಿಸಿದಾಗ ಏನಾಗತ್ತೆ ಹೇಳಿ? ರೇಖೆಗಳು ಛೇದಿಸಿದಾಗ a1 divided by a2 is not equal to b1 divided by b2 ಇದಿರುತ್ತೆ. ಹಾಗಾಗಿ ಇವರು ಮೊದಲನೇ ಸಮೀಕರಣ ಅವರೇ ಕೊಟ್ಟಿದ್ದಾರೆ. ಏನದು? 2x plus 3y minus 8 is equal to 0. ಈಗ ನಾವು ಇದು ಏನು ಸಮ ಆಗಿರಬಾರ್ದು ಅಂದರೆ ನಾವು ಯಾವುದಾದ್ರೂ ಹಾಕ್ಕೋಬೋದು. ಈಗ ನಾವೇನು ಮಾಡೋಣ, ಇಲ್ಲಿ 3x ಅಂತ ಹಾಕೋಣ, ಇಲ್ಲಿ 5y ಅಂತ ಹಾಕೋಣ, ಇಲ್ಲಿ ಯಾವುದಾದ್ರೂ ಸಂಖ್ಯೆ ಹಾಕ್ಕೋಬೋದು, ಇದೆ ಅಂತೇನಿಲ್ಲ. ಈಗ ನೋಡಿ, a1 by a2 is equal to ಏನಾಗುತ್ತೆ? 2/3 ಆಗುತ್ತೆ. ನೆಕ್ಸ್ಟ್ b1 by b2 ಏನಾಗುತ್ತೆ? ಅದು 3/5 ಆಗುತ್ತೆ. ಈಗ ಇಲ್ಲಿ ಏನಾಗುತ್ತೆ? a1 by a2 ಸಮ ಇಲ್ಲ ಎದಕ್ಕೆ? b1 by b2ಗೆ. ಕಾರಣ ಏನು? ಅದು 3/5 ಆಗಿದೆ, ಇದು 2/3 ಆಗಿದೆ. ಸೊ ಹಂಗಾಗಿ ಇದು ಮೊದಲನೇದು ಮಾಡ್ದಂಗೆ ಆಯ್ತು, ರೇಖೆಗಳು ಛೇದಿಸ್ತವೆ ಅಂತ. ಈಗ ರೇಖೆಗಳು ಸಮಾನಾಂತರವಾಗಿದ್ದರೆ ಅಂತ, ಸಮಾನಾಂತರವಾಗಿದ್ದರೆ ರೇಖೆಗಳು, ಎರಡನೇದು ರೇಖೆಗಳು ಸಮಾಂತರವಾಗಿವೆ. ರೇಖೆಗಳು ಸಮಾನಾಂತರವಾಗಿದ್ದರೆ ಏನು condition? a1 divided by a2 ಇದು b1 divided by b2ಗೆ ಸಮನಾಗಿರುತ್ತೆ, ಆದರೆ c1 divided by c2ಗೆ ಸಮನ ಆಗಿರಬಾರ್ದು. ಹಾಗಾಗಿ ಅವರು ಮೊದಲು ಕೊಟ್ಟಿರ್ತಕ್ಕಂಥ ಸಮೀಕರಣ ಏನು? 2x plus 3y minus 8 is equal to 0. ಈಗ ನಾವೇನು ಮಾಡೋಣ, b1 divided by b2 ಆಗಬೇಕು ಅಂದರೆ ಇದನ್ನು ಡಬಲ್ ಮಾಡ್ಕೊಳ್ಳೋಣ. ಎರಡರದು 4x, ಮೂರರದು 6y, ಇದು ಯಾವ್ದು ಬೇಕಾದ್ರೂ ಬರ್ಕೋಬೋದು ನೀವು, 7 is equal to 0 ಅಂತ ಬರ್ಕೊಳ್ಳೋಣ. ಈಗ a1 divided by a2 is equal to 2/4, b1 divided by b2 is equal to 3 divided by 6, next c1 divided by c2 is equal to minus 8/7. ಈಗ a1 divided by a2 ನೋಡಿ, ಎರಡು ಒಂದಲೇ ಎರಡು ಎರಡಲೇ 1/2 ಆಯಿತು. Next b1 divided by b2 is equal to ಮೂರು ಒಂದಲೇ ಮೂರು ಎರಡಲೇ ಆಯಿತು. Next c1 divided by c2 is equal to ಏನು? ಅದು ಮೈನಸ್ 8 ಬೈ ಮೈನಸ್ 7 ಇದೆ, ಹಂಗಾಗಿ 8/7 ಆಯಿತು. ಈಗ ಏನಿದೆ? So therefore a1 divided by a2 ಸಮ b1 divided by b2, ಅದು c1 divided by c2ಗೆ ಸಮ ಇಲ್ಲ. ಇಷ್ಟು ಬರೆದ್ರೆ ಸಾಕು. ಈಗ ಮೂರನೇದು ಯಾವುದು? ರೇಖೆ ಐಕ್ಯಗೊಳ್ತಕ್ಕಂಥ ರೇಖೆಗಳು. ರೇಖೆಗಳು ಐಕ್ಯವಾದಾಗ ರೇಖೆಗಳು ಐಕ್ಯವಾದಾಗ ಏನು condition? A1 divided by a2 is equal to b1 divided by b2 is equal to c1 divided by c2 ಆಗಬೇಕು. ಸೊ ಹಾಗಾಗಿ ಅವರೇ ಕೊಟ್ಟಿರ್ತಕ್ಕಂಥ ಮೊದಲನೇ ಸಮೀಕರಣ ಏನು? 2x plus 3y minus 8 is equal to 0. ಈಗ ಇದನ್ನೆಲ್ಲ ಡಬಲ್ ಮಾಡ್ಕೊಂಡ್ರೆ ಮುಗೀತಷ್ಟೆ. ಇದೇನಿದು ಎರಡಿದೆ, 4x ಮಾಡ್ಕೊಳ್ಳೋಣ. ಇದು ಮೂರಿದೆ, 6y ಮಾಡ್ಕೊಳ್ಳೋಣ. ಇದು ಎಂಟಿದೆ, ಎಂಟೆರಡಲೆ 16 ಮಾಡ್ಕೊಂಬಿಡೋಣ. ಈಗ a1 divided by a2 is equal to a1 ಅಂದರೆ 2/4, b1 divided by b2 ಅಂತಂದರೆ 3/6, next c1 divided by c2 ಅಂತಂದರೆ ಮೈನಸ್ 8 ಡಿವೈಡೆಡ್ ಬೈ ಮೈನಸ್ 16. ಈಗ ನೋಡಿ, a1 divided by a2 ಅಂತಂದರೆ ಇಲ್ಲಿ ಎರಡೊಂದಲೇ ಎರಡೆರಡಲೇ ಆಗುತ್ತೆ. Next b1 divided by b2 is equal to ಮೂರೊಂದಲೇ ಮೂರೆರಡಲೇ. ಇನ್ನು c1 divided by c2 ಅಂತಂದರೆ ಇಲ್ಲಿ ಮೈನಸ್ 8, ಹೌದಾ, ಮತ್ತು ಮೈನಸ್ 16, ಮೈನಸ್ ಮೈನಸ್ ಹೋಗುತ್ತೆ, ಆಗ ಎಂಟೊಂದಲೇ ಎಂಟೆರಡಲೆ. ಸೊ ದೇರ್ಫಾರ್ ಇಲ್ಲೇನಾಗುತ್ತೆ? a1 divided by a2 ಸಮ b1 divided by b2 ಸಮ c1 divided by c2 ಸಮ ಆಗಿರುತ್ತೆ. ಏಳನೇ ಲೆಕ್ಕ, ಎಕ್ಸ್ ಮೈನಸ್ ವೈ ಪ್ಲಸ್ 1 is equal to 0 ಮತ್ತು 3x plus 2y minus 12 is equal to 0 ಸಮೀಕರಣಗಳ ನಕ್ಷೆಗಳನ್ನು ಎಳೆಯಿರಿ. ಈ ರೇಖೆಗಳು ಮತ್ತು ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜದ ಶೃಂಗಬಿಂದುಗಳ ನಿರ್ದೇಶಾಂಕಗಳನ್ನು ನಿರ್ಧರಿಸಿ ಹಾಗೂ ತ್ರಿಕೋನೀಯ ವಲಯವನ್ನು ಛಾಯೆಗೊಳಿಸಿ ಅಂತಂದರೆ ಅದಕ್ಕೆ ಬಣ್ಣವನ್ನು ಹಾಕಿ ಅಂತ. ಈಗ ಫಸ್ಟ್ ಏನು ಕೊಟ್ಟಿದ್ದಾರೆ? ಎಕ್ಸ್ ಮೈನಸ್ ವೈ ಪ್ಲಸ್ 1 is equal to 0 comma 3x plus 2y minus 12 is equal to 0. ಇದನ್ನು ಹೆಂಗೆ ಮಾಡ್ಕೊಳ್ಳೋಣ ನೋಡಿ, x minus y is equal to ಆ ಕಡೆ ಕಳಿಸಿದ್ರೆ ಮೈನಸ್ 1 ಆಯಿತು. ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ಇದನ್ನು 3x plus 2y minus ಇರೋದ್ರಿಂದ 12ನ್ನು ಆ ಕಡೆ ಕಳಿಸಿದ್ರೆ ಇದು ಪ್ಲಸ್ 12 ಆಗುತ್ತೆ. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಈಗ ನಾವೇನು ಮಾಡೋಣ, ಈ ಸಮೀಕರಣಕ್ಕೆ ಬೆಲೆಗಳನ್ನು ಕಂಡುಹಿಡಿಯೋಣ, ನಿರ್ದೇಶಾಂಕಗಳನ್ನು. ಇದನ್ನು ಎಕ್ಸ್ ಅಂತ ಕರೆಯೋಣ, ಇದನ್ನು ಇದು ವೈ ಅಂತ ಕರೆಯೋಣ. ಈಗ ಎಕ್ಸ್ ಬೆಲೆ ಏನು ಮಾಡೋಣ, ಎಕ್ಸ್ is equal to 0 ಆದಾಗ, ಎಕ್ಸ್ is equal to 0 ಆದಾಗ ಅಂದರೆ ಎಕ್ಸ್ ಜಾಗದಲ್ಲಿ 0 ಹಾಕೋಣ. ಅಲ್ಲಿಗೆ 0 minus y is equal to minus 1. ನೋಡಿ, ಎರಡೂ ಕಡೆ ಮೈನಸ್ ಇರೋದ್ರಿಂದ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಅಲ್ಲಿಗೆ ವೈ is equal to 1 ಆಗುತ್ತೆ. ಅಂದರೆ ಎಕ್ಸ್ ಬೆಲೆ 0 ಹಾಕಿದಾಗ ವೈ ಬೆಲೆ ಏನಾಗುತ್ತೆ, 1 ಆಗುತ್ತೆ. ಈಗ ನಾವೇನು ಮಾಡೋಣ, ವೈ ಜಾಗದಲ್ಲೇ 0 ಹಾಕ್ಬಿಡೋಣ. ವೈ is equal to 0 ಆದಾಗ, ವೈ is equal to 0 ಆದಾಗ ಎಕ್ಸ್ ಮೈನಸ್ 0 is equal to minus 1. ಆಗ ಎಕ್ಸ್ is equal to 0 ಅಂತಂದರೆ ಅದರ ಬೆಲೆ ಇಲ್ಲ, ಹಂಗಾಗಿ ಮೈನಸ್ 1. ಅಲ್ಲಿಗೆ ಎಕ್ಸ್ ಬೆಲೆ ಏನಾಗುತ್ತೆ, ಮೈನಸ್ 1 ಆಗುತ್ತೆ. ಎಕ್ಸ್ ಬೆಲೆ ಮೈನಸ್ 1. ಈಗ ಇದರ ಒಂದು ಏನು ನಿರ್ದೇಶಾಂಕಗಳನ್ನು ಕಂಡುಹಿಡಿಯೋಣ. ಇದಕ್ಕೂ ಅಷ್ಟೇ ಎರಡು ಬೆಲೆ ಕಂಡುಹಿಡಿದ್ರೆ ಸಾಕು.
ಎಕ್ಸ್, ಇಲ್ಲಿ ವೈ. ಈಗ ನಾವೇನು ಮಾಡೋಣ, ಮೊದಲನೇದು ಎಕ್ಸ್ is equal to 0 ಹಾಕೋಣ. ಎಕ್ಸ್ is equal to 0 ಆದಾಗ ಎಕ್ಸ್ ಜಾಗದಲ್ಲಿ 0 ಹಾಕೋಣ. 3 into 0 plus 2 y is equal to 12. ಇಲ್ಲಿ 3 0ಗೆ 0, 2 y is equal to 12. ಈಗ ಓರೆ ಗುಣಾಕಾರ ಮಾಡೋಣ. ವೈ is equal to 12 by 2. ಈಗ ವೈ is equal to 2 ಒಂದಲೇ 2 ಆರ್ಲೆ, ಅಲ್ಲಿಗೆ ವೈ ಬೆಲೆ ಏನಾಗುತ್ತೆ? 6 ಆಗತ್ತೆ. ಇದು 0 ಆದರೆ ವೈ ಬೆಲೆ 6. ಈಗ ವೈ ಬೆಲೆನೇ 0 ಹಾಕೋಣ. ಈ ಕಡೆ ಮಾಡ್ತೀನಿ. ವೈ is equal to 0 ಆದಾಗ, ವೈ is equal to 0 ಆದಾಗ ಏನು ಮಾಡೋಣ? 3x plus Y ಜಾಗದಲ್ಲಿ 0, 2 ಇಂಟು 0 is equal to 12. ಈಗ 3x plus 2 0ಗೆ 0 is equal to 12. ಅಲ್ಲಿಗೆ 3x is equal to 12 ಆಯಿತು. ಈಗ ಓರೆ ಗುಣಾಕಾರ ಮಾಡಿದ್ರೆ ಎಕ್ಸ್ is equal to 12 by 3. ಈಗ 3 ಒಂದಲೇ 3 ನಾಲ್ಕಲೆ, ಎಕ್ಸ್ ಬೆಲೆ 4 ಆಗುತ್ತೆ. ವೈ ಬೆಲೆ 0 ಆದಾಗ ಎಕ್ಸ್ ಬೆಲೆ ಏನಾಗುತ್ತೆ? 4 ಆಗುತ್ತೆ. ಈಗ ಇದಕ್ಕೆ ನಾವು ಗ್ರಾಫನ್ನು ಮುಂದಿನ ಪೇಜಲ್ಲಿ ಹಾಕೋಣ. ಈಗ ನೋಡಿ, ಎಕ್ಸ್ 0 ವೈ 1, ಎಕ್ಸ್ 0 ವೈ 1 ಇಲ್ಲಿ ಬರುತ್ತೆ ನೋಡಿ, ಎಕ್ಸ್ 0 ವೈ 1. ಸೊ ಹಂಗಾಗಿ ಇದನ್ನು 0, 1 ಅಂತ ಕರೆಯೋಣ. ನೆಕ್ಸ್ಟ್ -1 0, ಎಕ್ಸ್ -1 ನೋಡಿ, ಎಕ್ಸ್ -1 ಎಲ್ಲಿ ಬರುತ್ತೆ? ಈ ಕಡೆ ಬರುತ್ತೆ. ಎಕ್ಸ್ -1 ಇಲ್ಲಿ ಬರುತ್ತೆ, ಹೌದಾ? ಎಕ್ಸ್ ಬೆಲೆ ಈ ಪಾಯಿಂಟು -1 0. ನೆಕ್ಸ್ಟ್ ಈ ಸಮೀಕರಣದ್ದು 0, 6 ಅಂತ ಇದೆ. 0, 6 ಎಲ್ಲಿದೆ? ಇಲ್ಲಿ ಎಕ್ಸ್ ಜಾಗದಲ್ಲಿ 0 ಇಲ್ಲೇ ಬರುತ್ತೆ. 6 ಅಂತಂದರೆ ಇದು. ಸೊ ಅಲ್ಲಿಗೆ 0, 6 ಇದಾಗಿದೆ. ಇನ್ನು 4, 0, 4 ಅಂತಂದರೆ ಇದು 1 2 3 4, ಇದು 4, 0 ಅಂದರೆ ಅಲ್ಲೇ ಬರುತ್ತೆ. ಸೊ ಹಂಗಾಗಿ ಇದನ್ನು ಹೆಂಗೆ ಬರಿಬೋದು ನಾವು? 4, 0 ಅಂತ. ಇದಕ್ಕೆ ರೇಖೆಯನ್ನು ನಾವು ಎಳೆಯೋಣ. ಸೊ ನೋಡಿ, -1, 0, 0, 1, ಅದಕ್ಕೆ ರೇಖೆಯನ್ನು ಎಳೆದೆ. ಈಗ ಇನ್ನೊಂದಕ್ಕೂ ಸಹ ಅದೇ ರೀತಿ ಎಳೆದ್ರೆ ನೋಡಿ ಈ ರೀತಿ ಬಂತು. ಇವೆರಡೂ ಎಲ್ಲಿ ಸೇರ್ತು, ಯಾವ ಬಿಂದುನಲ್ಲಿ ಛೇದಿಸ್ತು ಅಂದರೆ ನೋಡಿ ಇಲ್ಲಿ. ಸೊ ಇದ್ಯಾವುದು? 2, 3. ಅವ್ರೇನು ಕೊಟ್ಟಿದ್ದಾರೆ? ತ್ರಿಭುಜ ಅಂತ ಕೊಟ್ಟಿರೋದ್ರಿಂದ ನಾವು ಇದಕ್ಕೆ ಎ ಅಂತ ಕರೆಯೋಣ, ಹೌದಾ? ಇದಕ್ಕೆ ಬಿ ಅಂತ ಕರೆಯೋಣ, ಇದಕ್ಕೆ ಸಿ ಅಂತ ಕರೆಯೋಣ. ಸೊ ಹೌದಾ? ಈಗ ಅವ್ರು ಏನು ಮಾಡಿದ್ದಾರೆ? ಈ ತ್ರಿಭುಜದ ಭಾಗಕ್ಕೆ ಛಾಯೆಗೊಳಿಸಿ, ಅಂದರೆ ಬಣ್ಣವನ್ನು ಹಾಕಿ ಅಂತ ಹೇಳಿದ್ದಾರೆ. ಹಂಗಾಗಿ ನಾವು ಇದಕ್ಕೆ ಬಣ್ಣವನ್ನು ಹಾಕ್ಬಿಡೋಣ. ಸೊ ನೋಡಿ, ಈ ಬಣ್ಣವನ್ನು ಹಾಕಿದೆ ನಾನು. ಸೊ ಹಾಗಾಗಿ ತ್ರಿಭುಜದ ನಿರ್ದೇಶಾಂಕಗಳು, ಸೊ there for ತ್ರಿಭುಜದ ನಿರ್ದೇಶಾಂಕಗಳು. ಸೊ ಯಾವುದು? -1, 0 ಏದು, ನೆಕ್ಸ್ಟು ಬಿ 2, 3, ನೆಕ್ಸ್ಟ್ ಸಿ 4, 0. ಇಷ್ಟು ಬರೆದ್ರೆ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.